ಮೋಟಾರ್ ಸೈಕಲ್ ಕಳ್ಳತನ ಪ್ರಕರಣ, ಹನ್ನೊಂದು ಬೈಕ್ಗಳೊಂದಿಗೆ ಐದು ಜನ ಆರೋಪಿಗಳು ವಶ. ಸುಮಾರು ಒಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಬೈಕ್ಗಳ ಕಳ್ಳತನ. ಬೈಕ್ ಕಳ್ಳರನ್ನ ವಶಕ್ಕೆ ಪಡೆದಿದ್ದಾರೆ ಕಂಪ್ಲಿ ಪೊಲೀಸರು. ಕಂಪ್ಲಿ ಪೊಲೀಸರ ಬಲೆಗೆ ಬಿದ್ದ ಬೈಕ್ ಕಳ್ಳರು. ಕಂಪ್ಲಿ ಪಟ್ಟಣದ ವಾಲ್ಮೀಕಿ ಸರ್ಕಲ್ ಬಳಿ ನಿಲ್ಲಿಸಿದ್ದ Hero H F Deluxe motor cycle ಅನ್ನ ಅನಾಮಿಕರು ಕಳ್ಳತನ ಮಾಡಿರುವ ಘಟನೆ ಜುಲೈ ಮೂವತ್ತರ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಜರುಗಿದೆ. ಸಂಬಂಧಪಟ್ಟ ಪ್ರಕರಣವನ್ನ ಕಂಪ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದ್ದು, ಪೊಲೀಸರು ತನಿಖೆ ಕೈಗೊಂಡಿದ್ದರು. ಬಳ್ಳಾರಿ ಎಸ್ಪಿ ಡಾಕ್ಟರ್ ಶೋಭರಾಣಿ ವಿಜಿ ಅವರ ಮಾರ್ಗದರ್ಶನದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ನವೀನ್ ಕುಮಾರ್, ತೋರಣಗಲ್ಲು ಉಪವಿಭಾಗದ ಡಿವೈಎಸ್ಪಿ ಪ್ರಸಾದ್ ಗೋಖಲೆ ಅವರ ನೇತೃತ್ವದಲ್ಲಿ ರಚನೆಯಾದ ತಂಡವು ಪ್ರಕರಣದಲ್ಲಿ ಮಹತ್ವದ ಮುನ್ನಡೆಯನ್ನ ಸಾಧಿಸಿದೆ. ಇಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಂಪ್ಲಿ ಕುರುಗೋಡು ರಸ್ತೆಯ ಕಮ್ಮ ಭವನದ ಬಳಿ ವಾಹನ ತಪಾಸಣೆ ನಡೆಸ್ತಾ ಇದ್ದ ವೇಳೆ ಆರೋಪಿತರಾದ ದಿನೇಶ್ ಮತ್ತು ಯಶವಂತ್ ಅಲಿಯಾಸ್ ಬಂಟಿರನ್ನ ವಶಕ್ಕೆ ಪಡೆದಿದ್ರು. ಪ್ರಕರಣದಲ್ಲಿ ಕಳವಾಗಿದ್ದ ಬೈಕ್ ಸಹಿತ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪೊಲೀಸರು ಮುಂದುವರಿದ ವಿಚಾರಣೆಯಲ್ಲಿ ಈ ಇಬ್ಬರು ಮತ್ತು ಕಂಪ್ಲಿಯ ಎಲ್ಜಿ ಕಾರ್ತಿಕ್, ಕೃಷ್ಣ ಮೆಟ್ರಿ ಬಾಷ್ ಸೇರಿ ಒಟ್ಟು ಐದು ಮಂದಿ ಕಳೆದ ಒಂದು ವರ್ಷದಿಂದ ಬಳ್ಳಾರಿ, ಕೊಪ್ಪಳ, ಚಿತ್ರದುರ್ಗ, ತುಮಕೂರು, ಸಿಂಧನೂರಿನ ಅಂಬಾಮಠ, ಆಂಧ್ರಪ್ರದೇಶದ ಕೆಲ ಸ್ಥಳದಲ್ಲಿ ಸೇರಿ ಒಟ್ಟು ಹನ್ನೊಂದು ಮೋಟಾರ್ ಸೈಕಲ್ ಸೈಕಲ್ಗಳನ್ನು ಕಳ್ಳತನ ಮಾಡಿ ವಿಷಯ ಬೆಳಕಿಗೆ ಬಂದಿದೆ. ಈ ಬೈಕ್ಗಳ ಮೌಲ್ಯವನ್ನ ಸುಮಾರು ಒಂಬತ್ತು ಲಕ್ಷ ರೂಪಾಯಿ ಅಂತ ಅಂದಾಜು ಮಾಡಲಾಗಿದೆ. ಇನ್ನು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಕಂಪ್ಲಿ ಪಿಎಸ್ಐ ಅವಿನಾಶ ಕಾಂಬ್ಳೆ, ಪಿಐ ವಾಸುಕುಮಾರ್ ಕೆವಿ ಮತ್ತು ಸಿಬ್ಬಂದಿಗಳು ಆದ ಬಸವರಾಜ್ ಹಿರೇಮಠ, ಸತ್ಯನಾರಾಯಣ, ಮಲ್ಲೇಶ್ ರಾಠೋಡ್, ಮುತ್ತುರಾಜ, ಸುರೇಶ್, ತಿಮ್ಮಯ್ಯ, ಶರಣಪ್ಪ, ಪ್ರಭಾಕರ್, ಗಾದಿಲಿಂಗಪ್ಪ, ವಿಶ್ವನಾಥ, ಸುದರ್ಶನ್ ರವರ ಶ್ರಮಕ್ಕೆ ಪೊಲೀಸ್ ಇಲಾಖೆಯಿಂದ ಶ್ಲಾಘನೆ ದೊರೆತಿದ್ದು, ಜಿಲ್ಲಾ ಎಸ್ಪಿ ಡಾಕ್ಟರ್ ಶೋಭರಾಣಿ ಅವರು ತಂಡವನ್ನ ಬಹುಮಾನದಿಂದ ಗೌರವಿಸಿ ಪ್ರೋತ್ಸಾಹಿಸಿದ್ದಾರೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.